ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ವಿಧೇಯಕವನ್ನು ನಾವು 5 ಪ್ರಾವಿಷನ್ಸ್ ಅನ್ನ ತಿದ್ದುಪಡಿಗೆ ತಂದಿದ್ದೇವೆ ಅಧ್ಯಕ್ಷರೇ.
ನೀವು ಕೂತ್ಕೊಳ್ತೀರಾ ಮೇಲೆ?
ಸೆಕ್ಷನ್ 2RA, section 13(1) ಮತ್ತು ಸೆಕ್ಷನ್ 15(2) ಮತ್ತು ಸೆಕ್ಷನ್ 26(1) ಮತ್ತು ಸೆಕ್ಷನ್ 33(1) ಅಧ್ಯಕ್ಷರೇ. ಇದರ ಈ 5 ಸೆಕ್ಷನ್ನಿನ ಅಮೆಂಡ್ಮೆಂಟಿನ ಉದ್ದೇಶ ಏನಂದರೆ, ನಮ್ಮ ಗ್ರಾಮೀಣ ಯೂನಿವರ್ಸಿಟಿ ಏನಿದೆ ಅದನ್ನು ಇನ್ನು ಸರಿಯಾದ ರೀತಿಯಾಗಿ ನಾವು ಡೇ ಟು ಡೇ ಫಂಕ್ಷನಲ್ಲಿ ಎಫಿಷಿಯನ್ಸಿ ತರ್ಬೋದು ಮತ್ತು ಎಫಿಷಿಯಂಟ್ ಮ್ಯಾನೇಜ್ಮೆಂಟ್ ಆಫ್ ಅಡ್ಮಿನಿಸ್ಟ್ರೇಷನ್ ಆಗಬೇಕು ಅಂತ. ಯಾಕಂದರೆ ಈ ಯೂನಿವರ್ಸಿಟಿಗೆ ಸಾಕಷ್ಟು ಪೊಟೆನ್ಷಿಯಲ್ ಇರೋದ್ರಿಂದ ಸ್ವಲ್ಪ ಸರ್ಕಾರದ ಅಂಡರ್ ಇದ್ದರೆ ಸ್ವಲ್ಪ ಹೆಚ್ಚು ರೀತಿಯಾಗಿ ನಾವು ಇದನ್ನು ಬೆಳೆಸ್ಬೋದು ಅಂದ್ಬಿಟ್ಟು ನಮ್ಮದು ಒಂದು ಪರಿಕಲ್ಪನೆ ಇದೆ ಅಧ್ಯಕ್ಷರೇ. ಆದ್ದರಿಂದ ಇದನ್ನು ಡೀಟೇಲ್ ಆಗಿ ತಮ್ಮದೇನಾದರೂ ಇದು ಇದ್ದರೆ ಎಕ್ಸ್ಪ್ಲೇನ್ ಮಾಡ್ಬೇಕು ಸರ್. ಈಗ
ಅಪ್ಪಾಜಿ ಬರ್ಲಿಕ್ಕೆ ಮತ್ತೆ ಯಾರು?
ಮೊನ್ನೆ ಇದು ಸೆಕ್ಷನ್ 2A ಅಮೆಂಡ್ಮೆಂಟನ್ನು ಮೊದಲನೇದಾಗಿ ಸ್ಟೇಟ್ ಗೌರ್ಮೆಂಟ್ ಅಂತ ಇರೋದನ್ನು ನಾವು Minister in charge of Department for Rural Development and Panchayat Raj ಅನ್ನ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ಚಾನ್ಸಲರ್ನ ಏನು ಮುಂಚೆ ಗವರ್ನರ್ ಅವರು ಇದ್ರು, ಇದು ಈಗ ಮುಖ್ಯಮಂತ್ರಿಗಳನ್ನು ನಾವು ಚಾನ್ಸಲರ್ ಆಗಿ ಮಾಡ್ತಾ ಇರೋದ್ರಿಂದ ನಾವು ಸ್ಟೇಟ್ ಗೌರ್ಮೆಂಟಿಗೆ ಅದಕ್ಕೆ ಜವಾಬ್ದಾರಿ ಕೊಡ್ಲಿಕ್ಕಾಗಲ್ಲ. We have to specifically put it under the department ಒಂದನೇದು. ಎರಡನೇದು ಸೆಕ್ಷನ್ 13(1) the act of the for the words governor in the words chief minister shall be substitute. ಅಂದರೆ ಗವರ್ನರ್ ಬದಲು ನಾವು ಮುಖ್ಯಮಂತ್ರಿಗಳನ್ನು ನಾವು ಚಾನ್ಸಲರ್ ಆಗಿ ಮಾಡ್ತಾ ಇದ್ದೀವಿ. ಮೂರನೇದು ಅಧ್ಯಕ್ಷರೇ, ಸೆಕ್ಷನ್ 15(2) ಏನು ಅಪಾಯಿಂಟ್ಮೆಂಟ್ ಆಫ್ VC ಇದೆ, ವೈಸ್ ಚಾನ್ಸಲರ್ ಇದೆ, ಅದನ್ನ ನಾವು UGC guideline ಪ್ರಕಾರ ಮುಂಚೆ ಇರಲಿಲ್ಲ ಅಧ್ಯಕ್ಷರೇ. ಈಗ 2018 UGC guideline ಪ್ರಕಾರ minimum of 10 years of experience as a professor in university or 10 years experience in reputed research or academic administrative organization with proof of having demonstrated academic leadership etcetera ಅಂತ ಏನು UGC act ಪ್ರಕಾರ ಇದೆ, ಅದನ್ನು ನಾವು ತಂದಿದ್ದೀವಿ ಅಧ್ಯಕ್ಷರೇ. ನಾಲ್ಕನೇ ಅಮೆಂಡ್ಮೆಂಟು ಸೆಕ್ಷನ್ 26(1A executive ಕೌನ್ಸಿಲ್ನಲ್ಲಿ ಮುಂಚೆ ಏನಾಗ್ತಾ ಇತ್ತು, ಪ್ರತಿ 3 ವರ್ಷ ನಾವು ಬದಲಾವಣೆ ಮಾಡಬೇಕಾಗಿತ್ತು. ಅದಕ್ಕೆ ಈ ಎಕ್ಸಿಕ್ಯೂಟಿವ್ ಕೌನ್ಸಿಲ್ನಲ್ಲಿ ಎಕ್ಸ್ ಅಫಿಷಿಯಲ್ ಮೆಂಬರ್ಸ್ ಯಾರಿರ್ತಾರೆ ಬೈ ಡೆಸಿಗ್ನೇಷನ್ ಅವರು ಪರ್ಮನೆಂಟ್ ಆಗಿರ್ತಾರೆ. ಸರ್ಕಾರದಿಂದ ನಾಮಿನೇಟೆಡ್ ಮೆಂಬರ್ಸ್ ಯಾರಿರ್ತಾರೆ ಅದು ಎವ್ರಿ 3 ಇಯರ್ಸ್ ನಾವು ಎವ್ರಿ 3 ವರ್ಷಕ್ಕೊಮ್ಮೆ ನಾವು ಅದನ್ನ ನಾಮಿನೇಷನ್ ಬದಲಾವಣೆ ಮಾಡಲಿಕ್ಕೆ ಅಧ್ಯಕ್ಷರೇ. ಸಿಮಿಲರ್ಲಿ ಸೆಕ್ಷನ್ 33(1) ನಲ್ಲಿ ಅಕಾಡೆಮಿಕ್ ಕೌನ್ಸಿಲ್ನಲ್ಲೂ ಕೂಡ ಏನು ಕಮಿಟಿ ಇರುತ್ತೆ, ಎಕ್ಸ್ ಅಫಿಷಿಯಲ್ ಮೆಂಬರ್ಸ್ ಮತ್ತು ಬೈ ಡೆಸಿಗ್ನೇಷನ್ ಏನಿರ್ತದೆ ಅವರು ಪರ್ಮನೆಂಟ್ ಮೆಂಬರ್ಸ್ ಇರ್ತಾರೆ. ಈ ಯಾರು ನಾಮಿನೇಟೆಡ್ ಇರ್ತಾರೆ ಅವರಿಗೆ ನಾವು ಇದು ಏನು ಸರ್ಕಾರದಿಂದ ನಾಮಿನೇಷನ್ ಚೇಂಜ್ ಮಾಡ್ಬೋದು ಪ್ರತಿ 3 ವರ್ಷಕ್ಕೆ ಒಮ್ಮೆ ಅಂತ ಅಧ್ಯಕ್ಷರೇ. ಸೊ ಒಟ್ಟಾರೆ ಇದನ್ನ ಈ ರಿಫಾರ್ಮ್ಸ್ ವತಿಯಿಂದ ಒಳ್ಳೆ ಒಂದು ಯೂನಿವರ್ಸಿಟಿ ನಡೆಸ್ಬೇಕು ನಾವು ಗ್ರಾಮೀಣ ಮಟ್ಟದಲ್ಲೇ. ಹೊಸ ಆವಿಷ್ಕಾರಗಳಿರ್ಬೇಕು, ಹೊಸ ವೈಜ್ಞಾನಿಕ ಆವಿಷ್ಕಾರಗಳು ಹೊರಗೆ ಬರಬೇಕು, ಮತ್ತೆ ಒಂದು ಏನು ನಮ್ಮ ಈ ರೂರಲ್ ಯೂನಿವರ್ಸಿಟಿಗಳಿಂದ ನಮ್ಮ ಉದ್ಯೋಗ ಅವಕಾಶಗಳು ಕೂಡ ಹೆಚ್ಚಬೇಕು ಅಂದ್ಬಿಟ್ಟು ಆ ಫಂಕ್ಷನಿಂಗಿಗೆ ಎಫಿಷಿಯನ್ಸಿ ತರಲಿಕ್ಕೆ ಇದನ್ನ ನಾವು ತಂದಿದ್ದೀವಿ ಅಧ್ಯಕ್ಷರೇ. ನಮ್ಮ ಮುಖಾಂತರ ಸದನಕ್ಕೆ ಇದನ್ನ ದಯವಿಟ್ಟು ಅಂಗೀಕರಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಅಧ್ಯಕ್ಷರೇ. ಏನಾದರೂ ಕ್ಲಾರಿಫಿಕೇಶನ್ ಇದ್ರೆ ಕೊಡ್ಬೋದು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಏನೊಂದು Karnataka State Rural Development and Panchayat Raj University ತಿದ್ದುಪಡಿ ಮಸೂದೆಯನ್ನು ತಂದಿದ್ದಾರೆ 2024ಕ್ಕೆ. ಬಹಳ ಮುಖ್ಯವಾಗಿ ಚಾನ್ಸಲರ್, ನಮ್ಮ ರಾಜ್ಯದ ರಾಜ್ಯಪಾಲರೇ ಚಾನ್ಸಲರ್ ಆಗಿರುವಂಥದ್ದಿದೆ. ಈ ಒಂದು ತಿದ್ದುಪಡಿಯಲ್ಲಿ ಚಾನ್ಸಲರ್ ಅವರ ಸ್ಥಾನದಲ್ಲಿ ಮುಖ್ಯಮಂತ್ರಿಗಳನ್ನ ಆ ಸ್ಥಾನಕ್ಕೆ ತರುವಂಥದ್ದಾಗ್ತಿದೆ, ಆ ಅಧಿಕಾರವನ್ನ ಮುಖ್ಯಮಂತ್ರಿಗಳಿಗೆ ಕೊಡುವಂಥದ್ದಾಗ್ತಿದೆ. ಬಹಳ ಮುಖ್ಯವಾಗಿ ಈ ಬಿಲ್ಲಲ್ಲಿ ಈಗ ನಾವು ನೋಡಿದಾಗ ಯಾವುದೂ ಸದುದ್ದೇಶ ಇಲ್ವೇ ಇಲ್ಲ. ಇಲ್ಲಿ ಏನನ್ನ ಸುಧಾರಣೆಯನ್ನ ತರ್ಲಿಕ್ಕೆ ಕೊಟ್ಟಿದ್ದಾರೆ, ಯಾವ ಇಲ್ಲಿ ಸುಧಾರಣೆಗಳು, ನಿಮ್ಮ ಆಶಯಗಳು, ನೀವೇನ್ ಹೇಳಿದ್ರಿ? ಈ ಒಂದು ಪಂಚಾಯತ್ ರಾಜ್ ಯೂನಿವರ್ಸಿಟಿಯನ್ನ, ವಿಶ್ವವಿದ್ಯಾನಿಲಯವನ್ನ ಬಹಳ ಉತ್ತಮ ಮಟ್ಟಕ್ಕೆ ಕೊಂಡೊಯ್ಬೇಕು, ಅದನ್ನ ಇನ್ನ ಉತ್ತಮವಾಗಿ ನಿರ್ವಹಣೆ ಆಗ್ಬೇಕು ಅನ್ನುವಂಥ ಆಶಯನ್ನ, ಗುಣಮಟ್ಟವನ್ನ ಹೆಚ್ಚಿಸ್ಕೋಬೇಕು ಅಂತ. ಇಂಥ ಯಾವುದೇ ಗುಣಮಟ್ಟವನ್ನು ಹೆಚ್ಚಿಸ್ಕೋಬೇಕು ಅಂತ ತಾವೇನಾರ ಅಪೇಕ್ಷೆ ಪಟ್ಟಿದ್ರೆ, ಏನೊಂದು ಕರ್ನಾಟಕ ರಾಜ್ಯದಲ್ಲೇ ಏನೊಂದು ಪ್ರೈವೇಟ್ ಯೂನಿವರ್ಸಿಟೀಸ್ಗಳು, ಬೋರ್ಡ್ ಆಫ್ ಗವರ್ನರ್ಸ್, ಈ ಬೋರ್ಡ್ ಆಫ್ ಗವರ್ನರ್ಸ್ ಕಾನ್ಸೆಪ್ಟ್ ಅನ್ನ ನೀವು ತಂದಿದ್ರೆ ಯೂನಿವರ್ಸಿಟಿ ವಿಶ್ವವಿದ್ಯಾನಿಲಯ ಅನ್ನೋದು ಸ್ವಾಯತ್ತತೆಯನ್ನ ಕೊಡಬೇಕು ಅನ್ನೋದಕ್ಕೋಸ್ಕರ. ಈ ಸ್ವಾಯತ್ತತೆಯನ್ನ ಕೊಡೋದ್ ಬದಲು ಇನ್ನೊಂದು ಬಿಗಿಯಾಗಿ ಹಿಡಿತವನ್ನ ಹೆಚ್ಚಿಸ್ಕೊಳ್ಳೋಕೆ ಈ ರಾಜಕೀಯದಲ್ಲಿ, ನಮ್ಮ ಆಡಳಿತದಲ್ಲಿ, ಸರ್ಕಾರದಲ್ಲಿ ಎಷ್ಟೋ ಸಲ ಸಮಯ ರುಟೀನ್ ನಮ್ಮ ಇಲಾಖೆ, ತಮ್ಮ ಇಲಾಖೆನಲ್ಲಿರುವಂತ ನೋಡ್ಲಿಕ್ಕೆ ತಮ್ಮ ಸಮಯ ಹೆಚ್ಚಾಗಿ ಸಿಗುವಂಥದ್ದು ಇರಲ್ಲ. ಅದರಲ್ಲೂ ನೀವಿನ್ನ ಸ್ವಾಯತ್ತತೆಯನ್ನ ಕೊಡಬೇಕು, ಹೆಚ್ಚೆಚ್ಚು ಸ್ವಾತಂತ್ರ್ಯ ಕೊಡಬೇಕು ವಿಶ್ವವಿದ್ಯಾನಿಲಯಕ್ಕೆ ಅನ್ನುವಂಥದ್ದು ಬೇಸಿಕ್ ಪ್ರೋಗ್ರೆಸಿವ್ ಡಿಸಿಷನ್ ಅಂದ್ರೆ, ಪ್ರೋಗ್ರೆಸಿವ್ ಡಿಸಿಷನ್, ಪ್ರೋಗ್ರೆಸಿವ್ ಆಲೋಚನೆ ಅಂದ್ರೆ.